ನಮಸ್ಕಾರ ಸರ್, ನಾನು maheshreddy ಅಂತ ಶಾಪುರ್ ಟೆರಿಟರಿಯಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ನ್ಯಾಟ್ಕೋ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಈ ನಮ್ಮ ಹತ್ತಿಗೂಡ್ರ ಶಾಪುರ್ ತಾಲೂಕು ಹತ್ತಿಗೂಡ್ರ ಗ್ರಾಮದ ಪ್ರಗತಿಪರ ರೈತರಾಗಿರ್ತಕ್ಕಂಥ ಹೊನ್ನಪ್ಪಣ್ಣ ಅವರು ನಮ್ಮ natgenpro ಆ, ಹುಳದ ಬಾಧೆ ಜಾಸ್ತಿ ಆದಾಗ ಇದನ್ನು ಬಳಸಿದ್ದಾರೆ. ಸೊ ಅದರ ಯಾವ ಥರ ಅವರಿಗೆ ಅದರ ರಿಸಲ್ಟ್ ಕಂಡದ, ಎಷ್ಟು ದಿನಕ್ಕೆ ಅದು ಕಂಡದ ಅಂತ ಕೇಳೋಣ. ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು?
ಹೊನ್ನಪ್ಪ ರೀ ಹತ್ತಿಗೂಡ್ರಿ, ಶಾಪುರ ತಾಲೂಕು, ಯಾದಗಿರಿ ಜಿಲ್ಲೆ.
ಓಕೆ, ಊರು? ಓಕೆ, ನಿಮ್ಗೆ ಮೆಣಸಿನ ಗಿಡದಾಗ ಯಾವ ಯಾವ ಹುಳ ಕಂಡಿವ್ರಿ?
ರಬ್ಬಲ್ ಹುಳ, ಹಸ್ರು ಹುಳ ರೀ ಅದೊಂದು ಕರಿ ಹುಳ ಕಂಡಿದ್ವು.
ಓಕೆ ಓಕೆ. ಸೊ ನೀವು ಈ natgenpro ಹೊಡೆದ ಮೇಲೆ ಎಷ್ಟು ದಿವ್ಸಕ್ಕೆ ರಿಸಲ್ಟ್ ಕಂಡದ?
ಎರಡು ಹಿಡ್ಕೊಂಡು ಮೂರು ದಿನದಾಗ ಎಲ್ಲ ಇದಾಗಿದೆ ರೀ ಎಲ್ಲ ಸತ್ತು ತೆಳಗೆ ಬಿದ್ದದ ರೀ.
ಎರಡರಿಂದ ಮೂರು ದಿವ್ಸಕ್ಕೆ ನಿಮಗೆ ರಿ- ಎಲ್ಲ ಹುಳ ಜಳ ಜಳ ಆಗ್ಯದ ಓಕೆ, ಸೊ ನೀವು ಬೇರೆ ರೈತರಿಗೆ ಇದ್ರ ಬಗ್ಗೆ ಹೇಳ್ತೀರಿ?
ಇದು ಏನನ್ನ ಸಣ್ಣ ದೊಡ್ಡದು ಯಾವುದೇ ಹುಳ ಕಾಣಲಿ, ಎರಡು ಅರ್ಜೆಂಟ್ ಮಾಡಿ ಎರಡು ದಿನದಾಗೆ ಗೊತ್ತಾಗ್ಬಿಡುತ್ತೆ ರೀ ಅದ್ರ.
ಹೊನ್ನಪ್ಪಣ್ಣವ್ರು ಹೇಳೋ ಮಾತೇನಪ್ಪ ಅಂತಂದ್ರೆ, ಸಣ್ಣ ಹುಳ ಇರಲಿ ದೊಡ್ಡ ಹುಳ ಇರಲಿ ಯಾವುದೇ ಹುಳ ಇರಲಿ ಕಂಡ ತಕ್ಷಣ ನೀವು ಇದು ಸ್ಪ್ರೇ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್
ಕಂಡ ತಕ್ಷಣ ಹೊಡೆಯಬೇಕು ರೀ ಎರಡೇ ದಿನದಿಂದ ಮೂರು ದಿನದಾಗ ಖಾಲಿ
ಕಾಣಿಸ್ತದೆ. ಸೊ ಹೊನ್ನಪ್ಪಣ್ಣವರೇ, ನೀವು ಈ natgenpro ಬಳಸಿದ್ದಕ್ಕಾಗಿ ತುಂಬ ಧನ್ಯವಾದಗಳು.